ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇನ್ನು ಸ್ಪೆಷಲ್ ಬ್ರೆಡ್ ಒಗ್ಗರಣೆ. ಸಂಜೆ ಟೈಮ್ನಾಗ ಸ್ವಲ್ಪ ಟೈಮ್ನಲ್ಲಿ ಮಾಡುವ ಬ್ರೆಡ್ಡು ಒಗ್ಗರಣೆ. ಬೇಕಾಗಿರೋದು ಬ್ರೆಡ್, ಉಳ್ಳಾಗಡ್ಡಿ, ಟಮಾಟಿ, ಕೊತ್ತಂಬರಿ, ಕರಿಬೇವು, ಎಣ್ಣೆ, ಸಾಸಿವೆ, ಜೀರಿಗೆ, ಅರಿಶಿಣ, ಖಾರದ ಪುಡಿ, ಉಪ್ಪು. ಮೊದಲು ಬ್ರೆಡ್ಡು ಕಟ್ ಮಾಡ್ಕೋಬೇಕು. ಈಗ ಈ ಥರ ಕಟ್ ಮಾಡ್ಕೊಂಡಿವಿ. ದೊಡ್ಡ ಸೈಜ್ ಬೇಕಾದ್ರೆ ನೀವು ಕಟ್ ಮಾಡ್ಕೋಬೋದು. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಕಟ್ ಮಾಡ್ಕೋರಿ. ಒಂದು ಬಾಣಲೆ ಇಟ್ಕೊಂಡು ಗ್ಯಾಸ್ ಆನ್ ಮಾಡ್ಕೊಂಡೀನಿ. ಇದ್ರೊಳಗೆ ಇವು ಕಟ್ ಮಾಡಿರೋ ಬ್ರೆಡ್ ಪೀಸ್ ಹಾಕಾಕತ್ತೀನಿ. ಸ್ವಲ್ಪ ಇದನ್ನ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಒಂದು 4 ಸ್ಪೂನ್ ಎಣ್ಣೆ ಹಾಕೋರಿ ಇದ್ರ ಮೇಲೆ. ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇದನ್ನ. ಸಣ್ಣ ಉರಿ ಇಟ್ಟಿರ್ಬೇಕು ಗ್ಯಾಸ್. ಈ ತರ ಸ್ವಲ್ಪ ಹುರ್ಕೊಂಡು ಹೊಳ್ಳಿ ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮ್ಯಾಗ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ಇವು ಹೆಚ್ಚಿಟ್ಟಿರೋ ಉಳ್ಳಾಗಡ್ಡಿ, ಟೊಮಾಟೊ, ಕರಿಬೇವು, ಕೊತ್ತಂಬರಿ ಹಾಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆದ ನಂತರ ಸ್ವಲ್ಪ ಅರಿಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನ ಒಂದು ನಿಮಿಷ ಫ್ರೈ ಮಾಡ್ಕೊಂಡು ಫುಲ್ ಫ್ರೈ ಆಗ್ಬೇಕು ಇವೆಲ್ಲ. ಈ ತರ ಫ್ರೈ ಆದ್ಮೇಲೆ ಒಂದು ಸ್ಪೂನ್ ಖಾರದ ಪುಡಿ. ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋರಿ, ಜಾಸ್ತಿ ತಿನ್ಲಿಲ್ಲ ಅಂದ್ರೆ ಕಡಿಮೆ ಹಾಕೋರಿ. ಇದೆಲ್ಲ ಫುಲ್ ಫ್ರೈ ಆಗೈತಿ. ಈಗ ಹುರಿದಿಟ್ಕೊಂಡಿರೋ ಬನ್ ಇರುತ್ತಲ್ಲ, ಇದ್ರೊಳಗೆ ಸೇರ್ಸೋದು. ಗ್ಯಾಸ್ ಸಣ್ಣ ಉರಿ ಇಟ್ಕೊಂಡು ಇದನ್ನ ಮಿಕ್ಸ್ ಮಾಡ್ಬೇಕು, ಯಾಕಂದ್ರೆ ಇಲ್ಲಾಂದ್ರೆ ಬ್ರೆಡ್ ಎಲ್ಲ ಒತ್ತೆ ಹೋಗ್ಬಿಡುತ್ತ. ನಿಮ್ಗೆ ಈ ತರ ಮಿಕ್ಸ್ ಮಾಡಿ ಈಗ ರೆಡಿ ಆಯ್ತು ನೋಡ್ರಿ. ಈ ತರ ಮಾಡ್ಕೊಂಡು ಶೇಂಗಾ ಬೇಕಂದ್ರೆ ಶೇಂಗಾನು ಹಾಕೋಬೋದು ಇದ್ರೊಳಗ, ನಾವು ಬ್ಯಾಡ ಅಂತ ಬಿಟ್ಟಿವಿ. ನಿಮ್ಗೆ ಬೇಕಾದ್ರೆ ನೀವು ಹಾಕೋರಿ. ಬ್ರೆಡ್ ಒಗ್ಗರಣೆ ರೆಡಿ. ವೇದು.
Thank you, mummy. Super, mummy.